ಹೈ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಾರವೂ ಕೂಡ ಡ್ರೋನ್ ಪ್ರತಾಪ್ ಸೇಫ್ ಆಗಿದ್ದಾರೆ. ನಿನ್ನೆ ವಿನಯ್ನ ಸೇಫ್ ಮಾಡಿದ್ರು ಅಂದ್ರೆ ಶನಿವಾರ. ಸೊ ಒಬ್ಬರೇನ ಸೇಫ್ ಆಗಿದ್ದು ನಿನ್ನೆ ಶನಿವಾರ. ಇವತ್ತು ಭಾನುವಾರ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ. ಈ ಒಂದು ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರತಾಪ್ನ ಸೇವ್ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಬಹಳಷ್ಟು ಖುಷಿ ಆಗುತ್ತೆ. ಡ್ರೋನ್ ಪ್ರತಾಪ್ ಅವರು ಎದ್ದು ನಿಂತು ಮಂಡ್ಯದ ಜನತೆ ಆಗಿರ್ಬೋದು, ಕರ್ನಾಟಕದ ಜನತೆ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ, thanks ಅನ್ನು ಕೂಡ ತಿಳಿಸ್ತಾರೆ. ಮುಖ್ಯವಾಗಿ ಸುದೀಪ್ ಸರ್ಗೂ ಕೂಡ thanks ತಿಳಿಸ್ತಾರೆ. ಸೊ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಡ್ರೋನ್ ಪ್ರತಾಪ್ ನೋಡಿ ಒಂದೊಂದೇ ಹಂತ ಒಂದೊಂದೇ ಮೆಟ್ಲನ್ನ ಏರ್ತಾ ಇದ್ದಾರೆ. ವಾರ ವಾರ ಸೇಫ್ ಆಗ್ತಾ ಅವರು ಒಂದು ಆಟವನ್ನ ಆಡ್ತಾ ಇದ್ದಾರೆ. ಅವರ ಒಂದು ಸ್ಟ್ರಾಟಜಿ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೊಂಡು ಮುಂದಕ್ಕುತ್ತಿದ್ದಾರೆ. ಸೊ ಎಲ್ಲರೂ ಕೂಡ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಟಾಪ್ 3 ಕಂಟೆಸ್ಟೆಂಟ್ ಖಚಿತ ಅಂತ ಕೂಡ ಹೇಳ್ತಿದ್ದಾರೆ. ಇನ್ನ ಕೆಲವೊಂದಿಷ್ಟು ಜನ ಸುದೀಪ್ ಸರ್ ಪಕ್ಕದಲ್ಲಿ ಸುದೀಪ್ ಸರ್ ಕೈ ಎತ್ತುವುದು ಡ್ರೋನ್ ಪ್ರತಾಪ್ ಅವರ ಕೈಯನ್ನ ಈಗೆಂದು ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ತಿಳಿಸಿ. ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ ವಿನ್ನರ್ ಆಗ್ಬೇಕಾ? ನಿಮ್ಮ ಒಂದು ಅನಿಸಿಕೆ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಅಷ್ಟು ಜನ ಡ್ರೋನ್ ಪ್ರತಾಪ್ನ ಇಷ್ಟಪಡ್ತಿದ್ದಾರೆ, ಅಷ್ಟು ಜನ ಲಕ್ಷಾಂತರ ಓಟ್ಗಳು ಕೂಡ ಬೀಳ್ತಿದೆ. ಇದಕ್ಕಿಂತ ಬೇರೆ ಉದಾಹರಣೆ ಏನ್ ಬೇಕು? ಒಬ್ಬನನ್ನ ಕ್ಷಮಿಸಿ ಮೇಲೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ನ ಸಾಕಷ್ಟು ಅವರ ಬಗ್ಗೆ ಅಲಿಗೇಷನ್ಸ್ ಕೂಡ ಆಗ್ತಾ ಇರುತ್ತೆ. ಆದ್ರೂ ಕೂಡ ಡ್ರೋನ್ ಪ್ರತಾಪ್ನ ಒಂದು ಉಳಿಸುವಂತ ಕೆಲಸ ಜನರು ಮಾಡ್ತಿದ್ದಾರೆ. ನೀಟಾಗಿ ಓಟನ್ನ ಹಾಕ್ತಾ ಇದ್ದಾರೆ. ಅವರ ಒಂದು ಆಟವನ್ನ ಮೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಅವರು ವರ್ತನೆ ಮಾಡ್ತಿದ್ದಾರೆ, ಯಾವ ರೀತಿ ಆಟ ಆಡ್ತಿದ್ದಾರೆ, ಅದರ ಬೇಸಿಸ್ ಮೇಲೆ ಓಟನ್ನ ಹಾಕ್ತಿರೋದು. ಸೊ ಅದೇ ರೀತಿ ಚೆನ್ನಾಗಿ.